ನಮಸ್ಕಾರ ಎಲ್ಲರಿಗೂ ಸ್ವಾಗತ ಇವತ್ತಿನ ಕಾರ್ಯಕ್ರಮಕ್ಕೆ. ಇವತ್ತು ಪ್ರಾಯಶಃ ಬಹಳ ಜನಕ್ಕೆ ಇಷ್ಟ ಆಗಿರುವ ವಿಷಯ ಆಗಿರಬಹುದು ಅಂತ ಅಂದ್ಕೊಂಡಿದ್ದೇನೆ. ನಮ್ಮೊಳಗಿನ ಭಾವನಾತ್ಮಕ ಅಡೆತಡೆಗಳನ್ನ ಯಾವ ರೀತಿ ರಿಮೂವ್ ಮಾಡ್ಕೊಳ್ಳೋದು ಅಂತ. ಇದಕ್ಕೆ ಇಮೋಷನಲ್ ಬ್ಲಾಕೇಜಸ್ ಅಂತ ಕರಿತೀವಿ. ತುಂಬಾ ಕೇಳಿರುವ ಪದ. ಆದ್ರೂ ಇಮೋಷನಲ್ ಬ್ಲಾಕೇಜಸ್ ಅಂದ್ರೆ ನಮ್ಮಲ್ಲಿ ಅತ್ಯಂತ ಸೂಕ್ಷ್ಮವಾದ ಭಾಗ ಭಾವನೆಗಳು. ಅಂದ್ರೆ ಈ ಸ್ಥೂಲವಾದ ಇಡೀ ಶರೀರ ನಿಂತಿರುವುದು ವಾಸ್ತವಿಕವಾಗಿ ಭಾವನೆಗಳ ಮೇಲೆ ಅಲ್ವಾ? ಅಂದ್ರೆ ನಿಮ್ಗೆ ಭಾವನೆಗಳು ತುಂಬಾ ನಕಾರಾತ್ಮಕವಾಗಿದ್ರೆ, ತುಂಬಾ ಕಷ್ಟಕರವಾಗಿದ್ರೆ, ಆ ತುಂಬಾ ದುಃಖ ಕೊಡುವ ತರಹದ್ದಿದ್ರೆ ನಮ್ಮ ಶರೀರದಲ್ಲಿ ಕಾಯಿಲೆಗಳು ಬರುತ್ತೆ, ಜೀವನದಲ್ಲಿ ಬೇರೆ ಬೇರೆ ತರಹದ ತೊಂದರೆಗಳು ತಾನಾಗಿ ಬರೋದಕ್ಕೆ ಶುರುವಾಗತ್ತೆ ಅಲ್ವಾ? ಉದಾಹರಣೆಗೆ ಆ ಯಾವ್ದಾದ್ರೂ ಒಂದು ಮಗು ತಾಯಿಗೆ ತುಂಬಾ ಭಾವನಾತ್ಮಕವಾಗಿ ಅಂಟ್ಕೊಂಡಿದ್ರೆ, ತಾಯಿ ಒಂದ್ಸಾರಿ ಏನಾದ್ರೂ ತುಂಬಾ ಜೋರಾಗಿ ಬೈದ್ ಬಿಟ್ಟಿದ್ದಿದ್ರೆ ಅದು ಮಗುವಿಗೆ ತುಂಬಾ ಆಳವಾಗಿ ಹರ್ಟ್ ಆಗಿದ್ದಿದ್ ಇದ್ಬ ಇದ್ದು ಬಿಡಬಹುದು. ಅದು ಕ್ರಮೇಣ ಬಹಳ ದಿವಸಗಳವರೆಗೆ, ಅಂದ್ರೆ ಮಗು ದೊಡ್ಡಾದ್ಮೇಲೆ ಕೂಡ ಗೊತ್ತಾಗದೇ ಇರುವ ತರಹ ಮಗುವಿನಲ್ಲಿ ಧೈರ್ಯವನ್ನ ಕುಂದಿಸಬಹುದು. ಸಾಧಾರಣವಾಗಿ ತುಂಬಾ ಜನಕ್ಕೆ ಈ ತರಹ ಅಧೈರ್ಯ ಸೃಷ್ಟಿಯಾಗಿರುತ್ತೆ. ಚಿಕ್ಕಂದಿನಲ್ಲಿ ತುಂಬಾ ಹೆದರಿಸ್ಬಿಟ್ಟಿರ್ತಾರೆ, ಅಥವಾ ಯಾವ್ದಾದ್ರು ಒಂದು ಯಾವ್ದಾದ್ರು ಒಂದು ಭಯಂಕರವಾದ ಸನ್ನಿವೇಶವನ್ನ ಕಲ್ಪನೆ ಮಾಡಿ ಬಿಟ್ಬಿಟ್ಟಿರ್ತಾರೆ. ಆ ಆಗ ಆ ಆ ಯೋಚನೆ ಅಲ್ಲಿಂದ ಬಂದ ಭಾವನೆ ಎಷ್ಟು ಡೀಪ್ ಆಗಿರುತ್ತೆ ಅಂದ್ರೆ ಎಲ್ಲಿ ಹೋದ್ರೂ ನಾವು ಏನ್ ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ. ಒಂದೊಂದ್ ಸಾರಿ ಕೆಲಸ ಮಾಡಿದ್ರು ಕೂಡ ಪೂರ್ತಿ ಮನಸ್ಸಿನಿಂದ ಮಾಡದೇ ಇರುವ ತರಹ ಆಗತ್ತಾದ್ರಿಂದ ಬರ್ಬೇಕಾಗಿರುವ ರಿಸಲ್ಟ್ಸ್ ಬರೋದೇ ಇಲ್ಲ. ಇದು ಎಲ್ಲ ಏರಿಯಾದಲ್ಲಿ ಕೆಲಸ ಮಾಡುತ್ತೆ. ಭಾವನಾತ್ಮಕ ಅಡೆತಡೆಗಳು ನಮ್ಮ ಸಂಬಂಧಗಳಲ್ಲಿ ಪ್ರಭಾವ ಬೀರುತ್ತೆ, ನಮ್ಮ ಉದ್ಯೋಗದಲ್ಲಿ ಪ್ರಭಾವ ಬೀರುತ್ತೆ, ನಮ್ಮ ಆರ್ಥಿಕತೆಯ ಮೇಲೆ ಪ್ರಭಾವ ಬೀರುತ್ತೆ, ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ನನಗೆ ಏನ್ ಮಾಡಿದ್ರು ಸಕ್ಸಸ್ಸೇ ಆಗೋದಿಲ್ಲ ಅಂತ ಹೇಳ್ತೀವಿ ಜನರಲ್ ಆಗಿ. ಏನ್ ಮಾಡಿದ್ರು ಒಂದಲ್ಲ ಒಂದ್ ತರಹದಲ್ಲಿ ಏನೋ ಒಂದು ಅಡೆತಡೆಗಳು, ಅಡ್ಡಿ ಆತಂಕಗಳು ಬರ್ತಿರುತ್ತೆ ಅಂತ. ಈ ಭಾವನಾತ್ಮಕ ಅಡೆತಡೆಗಳು ಇದ್ರೆ ಇದನ್ನ ನಿಜವಾಗೂ ನಾವು ಪರಿಹಾರ ಮಾಡ್ಕೊಳ್ಳಿಕ್ ಸಾಧ್ಯವಾ ಅಂತ ಎರಡೂ ಉತ್ತರವನ್ನು ಹೇಳ್ಬೇಕು. ವಾಸ್ತವಿಕವಾಗಿ ಸಾಧ್ಯ ಅಂತಾನೂ ಹೇಳ್ಬೇಕು, ಸಾಧ್ಯವಾಗುವುದಿಲ್ಲ ಅಂತ ಕೂಡ ಹೇಳ್ಬೇಕು. ಯಾಕೆ ಅಂದ್ರೆ ಇದು ಸಾಧ್ಯವಾಗುವುದು ಆ ಹೇಗೆ ಇದೆಯಲ್ಲ ಅದನ್ನ ನಾವು ಅದೇ ಕ್ರಮದಲ್ಲಿ ಮಾಡಿದ್ರೆ ಸಾಧ್ಯವಾಗುತ್ತೆ ಅಂತ. ಮೊದಲು ಅದನ್ನ ನೋಡೋಣ, ನಾವು ನಿಜವಾಗಿ ಇದಕ್ಕೆ ಯಾವ ತರಹ ಪರಿಹಾರ ಕಂಡುಕೊಳ್ಬಹುದು ಅಂತ. ಮೊದಲು ಎರಡು ರೀತಿಯಲ್ಲಿ ನಮ್ಮ ಭಾವನಾತ್ಮಕ ಅಡ್ಡಿ ಆತಂಕಗಳನ್ನ ಓವರ್ಕಮ್ ಮಾಡ್ಲಿಕ್ಕೆ ಸಾಧ್ಯ. ಸುಲಭವಾದ ಮಾರ್ಗ ಯಾವುದು ಅಂದ್ರೆ, ನೀವು ಪ್ರತಿ ದಿವಸ ರಾತ್ರಿ ಇದೊಂದು ಚಟುವಟಿಕೆಯನ್ನ ಅಳವಡಿಸಿಕೊಂಡ್ರೆ ಸಾಕು. ಆದ್ರೆ ಈ ಚಟುವಟಿಕೆಯನ್ನ ತುಂಬಾ ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡಬೇಕು. ಈ ಚಟುವಟಿಕೆ ಹೇಗೆ ಕೆಲಸ ಮಾಡುತ್ತೆ ಅಂತಂದ್ರೆ, ನಮ್ಮ ಭಾವನಾತ್ಮಕ ಅಡೆತಡೆಗಳು, ಇಮೋಷನಲ್ ಬ್ಲಾಕೇಜಸ್ ನಿಜವಾಗಿ ಇರುವುದು ನಮ್ಮ ಮನಸ್ಸಿನಲ್ಲಲ್ಲ, ಅಂದ್ರೆ ನಮ್ಮ ನಮಗೆ ಅರಿವಿಗೆ ಬರುವ ಮನಸ್ಸಿನ ಭಾಗದಲ್ಲಲ್ಲ, ಬದಲಿಗೆ ನಮಗೆ ಅರಿವಿಗೆ ಬಾರದ ಮನಸ್ಸಿನ ಆಳದಲ್ಲಿ, ಅಂತರಂಗದ ಆಳದಲ್ಲಿ ಇರುವಂತಹ ಬ್ಲಾಕೇಜಸ್ ಅದು. ಅದನ್ನು ರಿಮೂವ್ ಮಾಡ್ಬೇಕಂತಂದ್ರೆ ಮೊದಲನೇದಾಗಿ ನಾವು ನಮ್ಮ ಅಂತರ್ ಮನಸ್ಸಿಗೆ, ಒಳಗಿನ ಸುಪ್ತ ಮನಸ್ಸಿಗೆ ಹತ್ತಿರವಾದ ರೀತಿಯಲ್ಲಿ ಪ್ರೋ ಪ್ರೋಸೆಸ್ ಮಾಡ್ಬೇಕು. ಆದ್ರಿಂದ ಇದು ರಾತ್ರಿ ಮಾಡ್ಬೇಕಾಗಿರುವಂತಹ ಚಟುವಟಿಕೆ. ಇದ ಇದನ್ನ ನೀವು ಮಾಡುವ ರೀತಿಯೇ ಮಾಡಿದ್ರೆ ಖಂಡಿತವಾಗಿ ಇದರಿಂದ ಹೊರಗಡೆ ಬರ್ಲಿಕ್ಕಾಗತ್ತೆ. ಮಾಡುವ ರೀತಿ ಅಂದ್ರೆ ಏನಂದ್ರೆ, ಮೊದಲನೇದಾಗಿ ನಿಮ್ಗೆ ಬ್ಲಾಕೇಜಸ್ ಏನಿದೆ ಅನ್ನೋದನ್ನ ನೀವು ಗುರುತಿಸಿಕೊಳ್ಬೇಕು. ಪರ್ಟಿಕ್ಯುಲರ್ ಆಗಿ ಅಲ್ಲದೆ ಇದ್ರು ಸಾಧಾರಣವಾಗಿ ರಿಸಲ್ಟ್ ಅಲ್ಲಿ ಯಾವ ತರಹ ಬ್ಲಾಕೇಜಸ್ ಬರ್ತಿದೆ ಅನ್ನೋದನ್ನ ಗುರುತಿಸ್ಕೊಳ್ಬಹುದು. ಉದಾಹರಣೆಗೆ ನಿಮ್ಗೆ ಯಾರ ಜೊತೆಗೂನು ತುಂಬಾ ಫ್ರೆಂಡ್ಶಿಪ್ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಇಟ್ಕೊಳ್ಳೋಣ. ಒಬ್ರು ಇಬ್ರು ನಾಲ್ಕು ಜನ ಹತ್ತು ಜನ ಯಾರ ಜೊತೆಗೂ ನಿಮ್ಗೆ ಫ್ರೆಂಡ್ಶಿಪ್ಪೇ ಬರೋದಿಲ್ಲ ಅಂದ್ರೆ ನೀವು ಗುರುತಿಸ್ಕೊಳ್ಬಹುದು, ಪ್ರಾಬಬ್ಲಿ ನನಗೆ ಯಾವುದೋ ಒಂದು ಇಮೋಷನಲ್ ಅಡ್ಡಿ ಇದೆ ಬೇರೆಯವ್ರ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಕ್ಕೆ ಅಂತ. ತುಂಬಾ ಪರ್ಟಿಕ್ಯುಲರ್ ಆಗಿ ಯಾವ ತರಹ ಬ್ಲಾಕೇಜ್ ಇದೆ ಏನಿದೆ ಅಂತ ಗೊತ್ತಾಗದೆ ಇದ್ರೆ ಪರವಾಗಿಲ್ಲ, ಆದ್ರೆ ರಿಸಲ್ಟ್ ಏನ್ ಬರ್ಬೇಕಾಗಿದೆಯಲ್ಲ ಆ ಬ್ಲಾಕೇಜಸ್ ಹೋದ್ರೆ ಆ ರಿಸಲ್ಟ್ ನಮ್ಗೆ ನಿಖರವಾಗಿ ಗೊತ್ತು ಮಾಡ್ಕೊಂಡ್ರೆ ಆಯ್ತು. ಉದಾಹರಣೆಗೆ ನೀವು ಎಲ್ರ ಜೊತೆಗೆ ತುಂಬಾ ಫ್ರೆಂಡ್ಲಿಯಾಗಿ ಮೂವ್ ಆಗೋ ತರ, ಎಲ್ರನ್ನ ಪರಿಚಯ ಮಾಡ್ಕೊಳ್ಳೋ ತರ, ಎಲ್ರನ್ನೂ ಫ್ರೆಂಡ್ಸ್ ಆಗಿ ನೋಡ್ಕೊಳ್ಳುವ ತರಹ ಫ್ರೆಂಡ್ಶಿಪ್ ಡೆವಲಪ್ ಮಾಡಿಕ್ಕೆ ಏನು ಏನು ಕ್ವಾಲಿಟೀಸ್ ಬೇಕು ಅದೆಲ್ಲ ಕ್ವಾಲಿಟೀಸ್ ನಿಮ್ಮಲ್ಲೇ ಹುಟ್ಟಿಕೊಳ್ಳಬೇಕು. ಅಂದ್ರೆ ಬ್ಲಾಕೇಜಸ್ ರಿಮೂವ್ ಆದ್ರೆ ಅದೇ ರಿಸಲ್ಟ್ ಬರೋದು ಅಲ್ವಾ? ಸೊ ನೀವೇನ್ ಮಾಡ್ಬೇಕಂದ್ರೆ ಪ್ರತಿ ದಿವಸ ರಾತ್ರಿ ಒಂದು ಒಳ್ಳೆಯ ಖಾಲಿ ಪೇಪರ್ ತಗೊಂಡು ಅದರಲ್ಲಿ ನಾನು ಎಲ್ಲರ ಜೊತೆಗೆ ತುಂಬಾ ಪ್ರೀತಿ ಸ್ನೇಹದಿಂದ ಒಂದಾಗಿ ಬೆರೀತಾ ಜಾಸ್ತಿ ಜಾಸ್ತಿ ಜನರನ್ನ ಸ್ನೇಹಿತರನ್ನಾಗಿ ಮಾಡ್ಕೊಳ್ತಾ ಇದ್ದೇನೆ ಅಂತ ಬರೆಯೋದು. ಈ ಬರವಣಿಗೆ ಮಾಡುವುದಿದೆಯಲ್ಲ, ಇದು ನಿಮ್ಮ ಒಳ ಮನಸ್ಸಿನಲ್ಲಿ ಕೂಡ ಬರವಣಿಗೆ ಆಗತ್ತೆ. ನೀವು ಬರೆದಿದ್ದು ಬರೀ ನಿಮ್ಮ ಪೇಪರ್ ಮೇಲೆ ಅಷ್ಟೇ ಅಲ್ಲ, ಒಳಗೆ ಕೂಡ ಬರವಣಿಗೆ ಆಗತ್ತೆ. ಈ ಬರವಣಿಗೆ ಆದ ನಂತರ ನೀವು ಆ ಪೇಪರನ್ನ ನೀಟಾಗಿ ಮಡಚಿಬಿಟ್ಟು ನಿಮ್ಮ ತಲೆ ದಿಂಬಿನ ಕೆಳಗಡೆಗೆ ಇಟ್ಕೊಂಡು ಆಮೇಲೆ ಆರಾಮಾಗಿ ಮಲ್ಕೊಂಡು ನಿದ್ರೆ ಮಾಡ್ಬೇಕು. ಸಾಧ್ಯವಾದಷ್ಟು ನಿದ್ರೆ ಮಾ ಬರುವವರೆಗೂ ಕೂಡ ನೀವು ಏನು ಬರ್ದಿದ್ದೀರಿ ಅದೇ ಯೋಚನೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡಿರ್ಬೇಕು. ಅಂದ್ರೆ ನೀವು ಎಲ್ಲರ ಜೊತೆಗೆ ತುಂಬಾ ಫ್ರೆಂಡ್ಲಿಯಾಗಿ ಸ್ನೇಹದಿಂದ ಮೂವ್ ಮಾಡ್ತಾ ಇರೋದು, ಓಡಾಡ್ತಾ ಇರೋದು, ನಿಮ್ಗೆ ಎಲ್ಲರೂ ನಿಮ್ಮನ್ನ ತುಂಬಾ ಹತ್ತಿರದಿಂದ ಅಕ್ಕರೆಯಿಂದ ಸ್ನೇಹದಿಂದ ನೋಡ್ಕೊಳ್ಳೋದು, ಇದೆಲ್ಲ ನಿಮ್ಮ ಮನಸ್ಸಿನಲ್ಲಿ ಚಿತ್ರ ಚಿತ್ರವಾಗಿ ಬರ್ತಾ ಇರ್ಬೇಕು. ಎಲ್ಲಿವರೆಗೆ ಅಂದ್ರೆ ನಿಮ್ಗೆ ನಿದ್ದೆ ಬರುವವರೆಗೂ ಕೂಡ ಸಾಧ್ಯವಾದಷ್ಟು ಅದನ್ನೇ ಫೋಕಸ್ ಮಾಡೋದು.
ಇವಾಗ ಏನಾಗುತ್ತೆ ಅಂದ್ರೆ, ನೀವು ನಿದ್ದೆ ಹೋದ ನಂತರ ನಿಮ್ಮ ಸುಪ್ತ ಮನಸ್ಸಿಗೆ ನಿಮ್ಮ ಏನು ಕಲ್ಪನೆಗಳಿದೆಯಲ್ಲ ಆ ಕಲ್ಪನೆಗಳು ಟ್ರಾನ್ಸ್ಫರ್ ಆಗತ್ತೆ. ಇದು ನಾವು ಎಚ್ಚರವಾಗಿದ್ದಾಗ ಆ ಸುಪ್ತ ಮನಸ್ಸಿಗೆ ಈ ತರಹ ನಮ್ಮ ಕಲ್ಪನೆಯನ್ನ ಟ್ರಾನ್ಸ್ಫರ್ ಮಾಡಕ್ ಆಗೋದಿಲ್ಲ. ಆದ್ರೆ ನಿದ್ದೆ ಬರ್ತಾ ಇದ್ದಾಗ ಮಾಡಿ ಇದ್ದಾಗ ಮಾಡಿದ್ರೆ ನಿಧಾನಕ್ಕೆ ಸುಪ್ತ ಮನಸ್ಸಿಗೆ ಟ್ರಾನ್ಸ್ಫರ್ ಆಗುತ್ತೆ. ಸಿ, ನಮ್ಮ ಒಳಗಡೆ ಏನು ಬ್ಲಾಕೇಜಸ್ ಇದೆ, ಈ ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡೋದಕ್ಕೆ ನಮ್ಮ ಕಾನ್ಸಿಯಸ್ ಮೈಂಡ್ ಇಂದ, ಅಂದ್ರೆ ಬುದ್ಧಿಶಕ್ತಿಯಿಂದ ಏನ್ ಮಾಡಿದ್ರು ಮಾಡಕ್ ಆಗೋದಿಲ್ಲ ಅದು. ಯಾಕೆಂದ್ರೆ ಅದು ಭಾವನೆಗಳ ಆಳ ಆಳದಲ್ಲಿದೆ, ಅದು ಬುದ್ಧಿಯಲ್ಲಿಲ್ಲ. ಸೊ ಅದಕ್ಕೆ ಅದಕ್ಕೆ ಅಂತರ್ಮನಸ್ಸೇ ಬೇಕು, ಸುಪ್ತ ಮನಸ್ಸೇ ಅದನ್ನು ಮಾಡ್ಬೇಕಾಗಿದೆ. ಆದ್ರಿಂದ ಸುಪ್ತ ಮನಸ್ಸಿಗೆ ನಾವು ಸೂಚನೆಯನ್ನು ಕೊಡೋದು ಈ ತರಹ ಪ್ರೋಸೆಸ್ ಅಲ್ಲಿ. ಇದನ್ನ ನೀವು ಬಹಳ ದಿವಸಗಳವರೆಗೆ ಮಾಡ್ತಾ ಹೋದ್ರೆ ಪ್ರತಿ ದಿವಸನೂ ಕೂಡ ಒಂದಷ್ಟು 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 ಒಳಗಡೆಗೆ ಈ ಭಾವನೆಗಳು ಸ್ಥಿರವಾಗ್ತಾ ಹೋಗುತ್ತೆ. ನನ್ನಲ್ಲಿ ಏನು ಬ್ಲಾಕೇಜಸ್ ಇದೆ, ಈ ಬ್ಲಾಕೇಜಸ್ ರಿಮೂವ್ ಆಗ್ಬಿಟ್ಟು ನಾನು ಫ್ರೆಶ್ ಅಪ್ ಆಗ್ತಿದ್ದೀನಿ ಅನ್ನುವ ಭಾವನೆ ಮೂಡ್ತಾ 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 ಬಹಳ ದಿವಸಗಳಲ್ಲಿ, ಮೇ ಬಿ ಬಹಳ ದಿವಸ ಅಂದ್ರೆ ಕೆಲವೊಂದ್ಸಾರಿ ಅತ್ಯಂತ ಬೇಗನೂ ಕೂಡ ಆಗಬಹುದು, ಇಲ್ಲ ಸ್ವಲ್ಪ ದಿವಸ ಲೇಟ್ ಆಗಿಯೂ ಆಗಬಹುದು. ಯಾಕೆಂದ್ರೆ ಅದು ನಾವು ನಮ್ಮ ಮನಸ್ಸನ್ನ, ಸುಪ್ತ ಮನಸ್ಸನ್ನ ಎಷ್ಟು ಮಟ್ಟಿಗೆ ಸಂಪರ್ಕಿಸ್ತಾ ಇದ್ದೀವಿ ಅನ್ನೋದು, ಮತ್ತೆ ನೀವು ಅದನ್ನ ಮಾಡುವಾಗ ಎಷ್ಟು ಮಟ್ಟಿಗೆ ಭಾವನೆಯನ್ನ ಅನುಭವಿಸ್ತಿದ್ದೀರಿ, ಮತ್ತೆ ಎಷ್ಟು ನಂಬಿಕೆಯಿಂದ ಇದ್ದೀರಿ ಅನ್ನೋದು ಮುಖ್ಯ. ಯಾಕೆಂದ್ರೆ ನಂಬಿಕೆ ಇದ್ರೆ ಮಾತ್ರ ಅಂತರ್ಮನಸ್ಸು ಅದನ್ನ ಸ್ವೀಕಾರ ಮಾಡಿ ಅದನ್ನ ಮ್ಯಾನಿಫೆಸ್ಟ್ ಮಾಡುತ್ತೆ, ಅದ್ರ ಮೇಲೆ ಆಕ್ಷನ್ ತಗೊಳುತ್ತೆ. ಸೊ ಹಾಗಾಗಿ ಅಕಸ್ಮಾತ್ ನಂಬಿಕೆ ಇಲ್ಲದೆ ಇದ್ರು ನಾವು ಮಾಡ್ತಾ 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 ಇದ್ರೆ, ಯಾವ್ದನ್ನ ಪ್ರತಿ ದಿವಸ ಸ್ವಲ್ಪ ಶ್ರದ್ಧೆಯಿಂದ ಮಾಡ್ತಾ ಹೋಗ್ತೀವಿ, ಬರ್ತಾ ಬರ್ತಾ ಶ್ರದ್ಧೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸ್ವಲ್ಪ ದೀರ್ಘಕಾಲದಲ್ಲಿ ಸಾಧಾರಣವಾಗಿ ಒಂದು ಇಪ್ಪತ್ತೊಂದು ದಿವಸ ಆ ತರದ್ದೆಲ್ಲ ಮಾಡೋಷ್ಟೊತ್ತಿಗೆ ಒಂದು ಪರ್ಟಿಕ್ಯುಲರ್ ಡೇಟ್ ಇಪ್ಪತ್ತೊಂದು ದಿವಸ ಅಂದ್ರೆ ಯಾವ್ದಾದ್ರು ಒಂದು ಅಂತರ್ಗತವಾಗಲಿಕ್ಕೆ ಬೇಕಾಗಿರುವ ಸಮಯ ಅಂತ ಹೇಳ್ತಾರಲ್ವಾ. ಸೊ ಹಾಗೆ ಒಂದ್ ಸ್ವಲ್ಪ ದಿವಸದಲ್ಲಿ ನಿಮ್ಗೆ ಇದ್ರದ್ದು ರಿಸಲ್ಟ್ ಬರ್ತಾ ಬರ್ತಾ ನಿಮ್ಮ ಬ್ಲಾಕೇಜಸ್ ರಿಮೂವ್ ಆಗುತ್ತೆ, ಎಕ್ಸ್ಟರ್ನಲ್ ಲೈಫಲ್ಲಿ ಅದ್ರದ್ದು ಪ್ರಭಾವ ನಿಮ್ಗೆ ಗೊತ್ತಾಗೋದಕ್ಕೆ ಶುರುವಾಗುತ್ತೆ. ಇದೊಂದು ಸುಲಭವಾದಂತಹ ಮಾರ್ಗ. ಆ ಇದು ಸಾ ಸಕ್ಸಸ್ ಆಗೋಲಿಕ್ಕೆ ಒಂದು ಸಾಧ್ಯತೆ ಏನಂದ್ರೆ, ನಮ್ಮ ಮನಸ್ಸು ನಾವು ಎಷ್ಟರ ಮಟ್ಟಿಗೆ ಅಂತರ್ಮನಸ್ಸಿಗೆ ಸಂಪರ್ಕ ಮಾಡ್ತೀವಿ ಅನ್ನೋದ್ರ ಮೇಲೆ ಆಧಾರ ಪಡುತ್ತೆ. ಇದು ಒಂದು ಮಾರ್ಗ. ಎರಡನೇದು ಇನ್ನೊಂದು ಮಾರ್ಗ ಏನಪ್ಪಾ ಅಂದ್ರೆ, ನೀವು ನಿಮಗಿಂತ ಇದು ಸ್ವಲ್ಪ ಆ ಸ್ವಲ್ಪ ಗಮನ ಕೊಡ್ಬೇಕು, ಆದ್ರೆ ಇದು ಇಷ್ಟ ಇದ್ರೆ ನಿಜವಾಗ್ಲೂ ಇದು ಬಹಳ ಒಳ್ಳೆಯ ಮಾರ್ಗ. ಯಾಕೆಂದ್ರೆ ನಿಮ್ಮ ಎನರ್ಜಿ ಲೆವೆಲ್ ಏನಿದೆ, ನಿಮ್ಮ ಎನರ್ಜಿ ಲೆವೆಲ್ ಅಂದ್ರೆ ನೀವು ಎಷ್ಟು ಉತ್ಸಾಹವಾಗಿದ್ದೀರಿ, ಎಷ್ಟು ಖುಷಿಯಾಗಿದ್ದೀರಿ, ಎಷ್ಟು ಧನಾತ್ಮಕವಾದ ಯೋಚನೆ ಮಾಡ್ತಿದ್ದೀರಿ, ಅದೆಲ್ಲ ನಿಮ್ಮ ಎನರ್ಜಿ ಲೆವೆಲ್ ಅಂತ ಕರೆಯೋಣ. ಈ ನಿಮ್ಮ ಎನರ್ಜಿ ಲೆವೆಲ್ಗಿಂತ ಇನ್ನೂ ಹೈಯರ್ ಎನರ್ಜಿ ಯಾರಿಗಿರುತ್ತಲ್ಲ, ನಿಮ್ಗಿಂತ ಹೆಚ್ಚು ಆ ಶಕ್ತಿವಂತರಾಗಿರ್ತಾರಲ್ಲ, ಆತ್ಮಶಕ್ತಿ ಇರುವವರು, ನಿಮಗಿಂತ ಹೆಚ್ಚು ಧನಾತ್ಮಕವಾಗಿ ಯೋಚನೆ ಮಾಡುವವರು, ನಿಮಗಿಂತ ಹೆಚ್ಚು ಸ್ಫೂರ್ತಿ ಇರುವವರು, ಆ ತರಹ ವ್ಯಕ್ತಿಗಳ ಜೊತೆಗೆ ಆದಷ್ಟು ಹತ್ತಿರದಿಂದ ಅವ್ರ ಜೊತೆಗೆ ಬೆರಿಬೇಕು, ಈ ಇಂಟೆನ್ಷನ್ ಇಟ್ಕೋಬೇಕು. ನನ್ನ ಮನಸ್ಸಲ್ಲಿ ಇದೇನು ಬ್ಲಾಕೇಜಸ್ ಇದೆ ಒಳಗಡೆಗೆ, ಈ ಬ್ಲಾಕೇಜಸ್ ರಿಲೀಸ್ ಆಗ್ಬೇಕು ಅನ್ನೋದು ಇಂಟೆನ್ಷನ್ ಇಟ್ಕೋಬೇಕು. ಅವ್ರಿಗೆ ಹೋಗಿ ಅವ್ರ ಜೊತೆಗೆ ಸಾಕಷ್ಟು ಸಮಯ ಕಳಿಬೇಕು. ಸಾಧ್ಯವಾದ್ರೆ ಅವ್ರ ಜೊತೆಗೆ ಏನಾದ್ರೂ ತರಬೇತಿಗಳಲ್ಲಿ ಪಾಲ್ಗೊಳ್ಬೇಕು. ಸಪೋಸ್ ಆ ತರಹದ ಅವಕಾಶಗಳಿದ್ರೆ, ಯಾಕೆಂದ್ರೆ ನನ್ನ ಪರ್ಸನಲ್ ಲೈಫಲ್ಲಿ ಆಗಿದ್ದಿದ್ದು ನನ್ಗೆ ಒಂದು ಈ ನಾನ್ ಕೊಟ್ಟ ಎಕ್ಸಾಂಪಲ್ ವಾಸ್ತವಿಕವಾಗಿ ನನ್ನ ಲೈಫ್ದೇ ಅದು. ನನ್ಗೆ ಯಾರ ಜೊತೆಗೂ ಫ್ರೆಂಡ್ಶಿಪ್ ಅಂದ್ರೆ ತುಂಬಾ ದೂರ ಆಗಿತ್ತು ನನಗೆ. ಆ ಯಾವಾಗ ನಾನು ನನ್ನ ತರಬೇತಿಗೆ ಹೋದೆ, ಆ ತರಬೇತಿಯಲ್ಲಿ ಆ ಒಂದು ವಾತಾವರಣ, ಅಲ್ಲಿ ಗುರುಗಳು ಕೊಟ್ಟಿದ್ದ ತರ ಟ್ರೈನಿಂಗ್ ಏನಿತ್ತು, ತರಬೇತಿಯಿಂದ ನನ್ನ ಒಳಗಡೆಗೆ ಏನೋ ಒಂದು ಹೊಸದೊಂದು ಬದಲಾವಣೆ ಬಂತು. ಅವತ್ತಿನಿಂದ ನಾನು ಜನರ ಜೊತೆಗೆ ಜಾಸ್ತಿ ಮಿಂಗಲ್ ಆಗ್ಲಿಕ್ಕೆ ಶುರುವಾದೆ. ನನಗೆ ಪರ್ಸನಲ್ ಆಗಿ ಕೂಡ ರಿಸಲ್ಟ್ ಕೂಡ ಕಾಣಿಸಿದೆ. ಸೊ ಇದು ನಮ್ಗೆ ಏನ್ ಮಾಡುತ್ತೆ ಅಂತಂದ್ರೆ, ನಮ್ಮ ಎನರ್ಜಿ ಲೆವೆಲ್ ಅನ್ನ ಬ್ರೇಕ್ ಮಾಡಿ ಇನ್ನೊಂದು ಎನರ್ಜಿ ಲೆವೆಲ್ ನಮ್ಮ ಒಳಗಡೆಗೆ ಎಂಟ್ರಿ ಆಗ್ಬಿಟ್ಟು ನಮ್ಮ ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡೋದಕ್ಕಾಗುತ್ತೆ. ಇದು ಸ್ವಲ್ಪ ಸಿಸ್ಟಮ್ಯಾಟಿಕ್ ವೇ ಇದು. ಆ ಅಂದ್ರೆ ಅದಕ್ಕೆ ನಮ್ಗೆ ಅವಕಾಶಗಳು ಬರ್ಬೇಕು, ಆವಾಗ ಮಾಡ್ಲಿಕ್ಕಾಗತ್ತೆ. ಅಂತ ಜನರು ಇರ್ಬೇಕು, ಆ ಅಂತ ಅವಕಾಶಗಳು ಸಿಕ್ಕಿದಾಗ ಇದು ಮಾಡ್ಲಿಕ್ಕಾಗತ್ತೆ. ಸೊ ಹಾಗಾಗಿ ಇದು ಎರಡು ಮಾರ್ಗದಲ್ಲಿ ಯಾವ್ದಾದ್ರು ಒಂದು ಮಾರ್ಗದ ಮೂಲಕ ಖಂಡಿತ ನಾವು ನಮ್ಮ ಭಾವನಾತ್ಮಕ ಅಡೆತಡೆಗಳನ್ನ ಓವರ್ಕಮ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಒಂದೊಂದ್ ಸಾರಿ ಸಾಧ್ಯ ಆಗೋದಿಲ್ಲ ಅಂತ ಕೂಡ ಹೇಳಿದೆ ಬಿಗಿನಿಂಗ್ ಅಲ್ಲಿ. ಯಾಕೆ ಅಂದ್ರೆ, ಒಂದು ನಾವು ಈ ಮಾಡುವಂತಹ ಚಟುವಟಿಕೆಯ ಮೇಲೆ ನಿಜವಾಗಿಯೂ ಶ್ರದ್ಧೆ ಇಲ್ಲದೆ ಇದ್ರೆ, ನೀವು ನಿದ್ದೆಗಿಂತ ಮುಂಚೆ ಏನಾದ್ರೂ ಬರ್ದಿಟ್ರೆ ಅದ್ರ ಬ ಅದ್ರ ಮೇಲೆ ಶ್ರದ್ಧೆ ಇಲ್ಲದೆ ಇದ್ರೆ ಕೆಲಸ ಆಗೋದಿಲ್ಲ ಒಂದು. ಎರಡನೇದೇನಂದ್ರೆ, ನಾವು ಆ ಯಾರಾದ್ರೂ ನಮ್ಗಿಂತ ಹೈಯರ್ ಎನರ್ಜಿ ಇರುವವರ ಜೊತೆಗೆ ಇದ್ರೂ ಕೂಡ ಅವ್ರ ಜೊತೆಗೆ ನಾವು ಪೂರ್ತಿ ಪ್ರೀತಿಯಿಂದ ಅಥವಾ ಒಂದು ಆ ಸಮರ್ಪಣಾ ಭಾವದಿಂದ ಅವ್ರ ಜೊತೆಗೆ ಮಿಂಗಲ್ ಆಗದೆ ಇದ್ರೆ ಆ ಅದು ಕೂಡ ಆಗೋದಿಲ್ಲ. ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಸತ್ಸಂಗ ಅಂತಾರೆ. ಸತ್ಸಂಗದಲ್ಲಿ ನಾವು ಪೂರ್ತಿಯಾಗಿ ತೊಡಗಿಕೊಳ್ಬೇಕು. ಆತ್ಮಪೂರ್ವಕವಾಗಿ ತೊಡಗಿಕೊಂಡ್ರೆ ಮಾತ್ರ ನಮ್ಮ ಒಳಗಿನ ಆ ಮನಸ್ಸಿಗೆ ಹೊರಗಿನ ಎನರ್ಜಿ ಎಂಟ್ರಿ ಆಗಿ ಅಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ನಾವು ಅವಕಾಶವನ್ನ ಮಾಡಿಕೊಡ್ತೀವಿ. ಸೊ ಹಾಗಾಗಿ ಈ ತರಹ ನಮ್ಮಲ್ಲಿ ಓಪನ್ನೆಸ್ ಇಲ್ಲದೆ ಇದ್ರೆ ಏನ್ ಮಾಡಿದ್ರು ಈ ಬ್ಲಾಕೇಜಸ್ ರಿಮೂವ್ ಆಗೋಕ್ ಆಗೋದಿಲ್ಲ. ಯಾಕೆಂದ್ರೆ ಇದನ್ನು ಕೂಡ ನಾನು ನೋಡಿದೀನಿ, ತುಂಬಾ ಸಾರಿ ಎಷ್ಟೋ ದಿವಸಗಳಿಂದ ಸಾಧನೆಯಲ್ಲೆಲ್ಲ ಮಾಡ್ತಾನೆ ಇದ್ರೂ ಕೂಡ ಕೊನೆಯಲ್ಲಿ ಯಾವುದೋ ಒಂದು ಪ್ರಾಬ್ಲಮ್ ಹಾಗೇ ಉಳ್ಕೊಂಡಿರುತ್ತೆ ಅವರಿಗೆ. Because ಅವರು ಆ ತರಹ ಒಂದು ಅರ್ಪಣೆಯ ಭಾವವನ್ನ ರೂಢಿಸಿಕೊಳ್ಳಲಿಕ್ಕೆ ಕಷ್ಟ ಆಗತ್ತೆ. ಸೊ ಇದು ಅರ್ಪಣೆಯ ಭಾವವನ್ನ ಇಷ್ಟಪಟ್ಟು ರೂಢಿಸಿಕೊಂಡ್ರೆ ಆಗುತ್ತೆ. ಸ್ವಲ್ಪ ಧೈರ್ಯ ಬೇಕು. ಧೈರ್ಯದಿಂದ ನಾವು ಈ ಭಾವನಾತ್ಮಕ ಅಡೆತಡೆಗಳನ್ನು ಮೀರ್ಲೇಬೇಕು ಅಂತ ನಿಂತ್ಕೊಂಡ್ರೆ ಖಂಡಿತ ಸಾಧ್ಯ ಇದೆ. ಮತ್ತೆ ಅದಕ್ಕೋಸ್ಕರ ನಾವು ಸ್ವಲ್ಪ ಕಷ್ಟಪಡ್ಬೇಕಾಗಿ ಬರಬಹುದು. ಆದ್ರೆ ಎಷ್ಟು ಕಷ್ಟಪಟ್ಟರು ಕೂಡ ಅದು ಅದೆಲ್ಲ ಕಷ್ಟಪಟ್ಟಿದ್ದನ್ನೆಲ್ಲ ನಮ್ಗೆ ತೀರಿಸುವಷ್ಟು ಜಾಸ್ತಿ ಪ್ರಯೋಜನವನ್ನ ಕೊಡುತ್ತದು. ಆ ಯಾಕೆಂದ್ರೆ ಥ್ರೂ ಔಟ್ ಲೈಫ್ ನಾವು ನಮ್ಮ ಒಂದು ಸಣ್ಣ ಬೌಂಡ್ರಿ ಒಳಗೆ ಇರುವ ತರಹ ಮಾಡುತ್ತೆ ಬ್ಲಾಕೇಜಸ್. ಯಾವಾಗಲೂ ಬ್ಲಾಕೇಜಸ್ ಇಲ್ಲದೆ ಇದ್ರೆ ನಮ್ಮ ಪ್ರಪಂಚ, ನಮ್ಮ ಜೀವನ ಎಲ್ಲದೂ ಕೂಡ ವಿಶಾಲವಾಗ್ತಾ ಹೋಗುತ್ತೆ.
Thank you. So ಈ ಸಾಧನೆಯಲ್ಲಿ ಮೊದಲನೇದು ತುಂಬಾ ಸುಲಭ ಇದೆ, ಎರಡನೇದು ಅಲ್ಲದೆ ಇದ್ರೆ ಮೊದಲನೇದು ನೀವು ಪ್ರತಿ ದಿವಸ ನಿಮ್ಮಲ್ಲಿ ಏನ್ ಪ್ರಾಬ್ಲಮ್ಸ್ ಕಾಣಿಸ್ತಾ ಇದೆ ಅದನ್ನ ಬರೆದಿಡುವುದನ್ನ ಅಭ್ಯಾಸ ಮಾಡಿ. ಒಂದು ಟ್ವೆಂಟಿ ಒನ್ ಡೇಸ್ ಮಾಡಿದ ನಂತರ ವಿಡಿಯೋದ ಕೆಳಗೆ ಕಾಮೆಂಟ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು, ಏನು ರಿಸಲ್ಟ್ ಬಂತು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ. ಮಿಕ್ ಅದು ಮಿಕ್ಕಿದವರಿಗೆ ಕೂಡ ಸಪೋರ್ಟ್ ಮಾಡುತ್ತೆ. ಇವತ್ತು ಎಲ್ರಿಗೂ ಕೂಡ ಧನ್ಯವಾದಗಳು. ಓಕೆ, ಮುಗಿಸೋಣ. ಮತ್ತೆ ಯಾರ್ಯಾರು ಬಂದಿದ್ದೀರಿ ನೋಡೋಣ ಒಂದ್ಸಾರಿ. Just okay. S B B R Vani S Patil ಬಂದಿದ್ದಾರೆ, ನಮಸ್ತೆ. ಪ್ರತಿದಿನ ರಾತ್ರಿ ಮಲಗುವಾಗ ದತ್ತಾತ್ರೇಯ, ಹೌದು, ಪ್ರತಿ ದಿವಸ ರಾತ್ರಿ ಮಲಗುವಾಗ ಹೊಸದಾಗಿನೇ ಹೊಸತಾಗಿನೇ ಬರೀರಿ. ಆ ಆ ಬರೆದಿರುವ ಪೇಪರ್ಗಳನ್ನೆಲ್ಲ ಒಂದ್ ಕಡೆನಲ್ಲಿ ಕಲೆಕ್ಟ್ ಮಾಡಿ ಇಟ್ಬಿಡಿ, ಒಂದ್ ಕಡೆಗೆ ಸಂಗ್ರಹ ಮಾಡಿ ಇಟ್ಕೊಂಡ್ಬಿಟ್ರೆ ಆಯ್ತು. ಆಮೇಲೆ ಬೇಕಾದ್ರೆ ಎಲ್ಲಾದ್ರೂ ನೀರಿನಲ್ಲಿ ವಿಸರ್ಜನೆ ಮಾಡಬಹುದು ಅದನ್ನ. ಪ್ರತಿ ದಿವಸ ಬರೆಯೋದು ಸರಿಯಾದ ಕ್ರಮನೇ. ಹ್ಮ್ ಆಮೇಲೆ ನಿದ್ರೆನೆ ಬರೋದಿಲ್ಲ. ಎಸ್ ಮಂಜುನಾಥ, ನಿದ್ರೆನೆ ಬರದೇ ಇದ್ರೆ ನಮ್ಮ ಯೋಗ ನಿದ್ರಾ ತರಗತಿಗಳಲ್ಲಿ ಬನ್ನಿ. ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ಎನ್ರೋಲ್ ಮಾಡ್ಕೊಳ್ಳಿ. ಆ ಅದರಲ್ಲಿ ಭಾಗವಹಿಸಿ, ನಿದ್ದೆ ಚೆನ್ನಾಗಿ ಬರುತ್ತೆ. Okay, thank you Leelavathi. Suteja Bhat ನಮಸ್ತೆ. ಓಕೆ, ವಂಡರ್ಫುಲ್. ಸೊ ಭೇಟಿ ಆಗೋಣ ಮತ್ತೆ. ಎಲ್ಲರಿಗೂ ಧನ್ಯವಾದಗಳು.